ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ್ ಕತ್ತೆ ಮತ್ತು ಉಪ್ಪಿನ ಕತೆ. ಒಮ್ಮೆ ಒಬ್ಬ ವ್ಯಾಪಾರಿ ಊರೂರಿಗೆ ಉಪ್ಪನ್ನು ಸಾಗಿಸುತ್ತಾ ಇದ್ದನು. ಅವನಿಗೆ ಒಂದು ಕತ್ತೆ ಇತ್ತು. ವ್ಯಾಪಾರಿ ಕತ್ತೆಯ ಮೇಲೆ ಉಪ್ಪಿನ ತೂಕದ ಮೂಟೆಯನ್ನು ಹೊತ್ತುಕೊಂಡು ಹೋಗುತ್ತಿದ್ದನು. ಕತ್ತೆಗೆ ಅದು ತುಂಬ ಭಾರವಾಗಿತ್ತು. ಒಂದು ದಿನ ಮಾರ್ಗ ಮಧ್ಯದಲ್ಲಿ ಒಂದು ಹೊಳೆಯನ್ನು ದಾಟಬೇಕಾಗಿತ್ತು. ಕತ್ತೆ ಹೊಳೆಯಲ್ಲಿ ಕಾಲು ಜಾರಿ ಬಿದ್ದಿತು. ಕತ್ತೆಯ ಮೇಲೆ ಉಪ್ಪಿನ ಮೂಟೆ ಇದ್ದ ಕಾರಣ ನೀರಿನಲ್ಲಿ ಉಪ್ಪು ಕರಗಿದ ಕಾರಣ ಅದರ ತೂಕ ಕಡಿಮೆಯಾಯಿತು. ಇದರಿಂದ ಕತ್ತೆಗೆ ಖುಷಿಯಾಗಿತ್ತು. ಮಾಲೀಕನಿಗೆ ಬೇಜಾರಾಗಿತ್ತು. ಇದರಿಂದ ಕತ್ತೆ ಹಗುರಾಗಿ ಎದ್ದು ನಡೆಯಲು ಸುಲಭವಾಗಿತ್ತು. ಇದನ್ನು ಗಮನಿಸಿತು ಕತ್ತೆ. ಮರುದಿನವೂ ವ್ಯಾಪಾರಿ ಕತ್ತೆಯ ಮೇಲೆ ಉಪ್ಪನ್ನು ಏರಿದನು. ಮತ್ತೆ ಹೊಳೆಯ ಬಳಿ ಬಂದಾಗ ಕತ್ತೆ ಹುಷಾರಾಗಿ ನಾಟಕವಾಡಿ ನೀರಿನಲ್ಲಿ ಬಿದ್ದಿತು. ಮತ್ತೆ ಉಪ್ಪು ಕರಗಿ ಹಗುರಾಯಿತು. ವ್ಯಾಪಾರಿ ಇದನ್ನು ಗಮನಿಸಿದನು. ಅವನಿಗೆ ಕತ್ತೆಯ ಕುತಂತ್ರ ತಿಳಿಯಿತು. ಅದಕ್ಕೆ ತಕ್ಕ ಪಾಠ ಕಲಿಸಲು ವ್ಯಾಪಾರಿ ಮರುದಿನ ಉಪ್ಪಿನ ಬದಲು ಕತ್ತೆಯ ಮೇಲೆ ಹತ್ತಿಯನ್ನು ಚೀಲದಲ್ಲಿ ತುಂಬಿ ಕತ್ತೆಯ ಮೇಲೆ ಇಟ್ಟನು. ಕತ್ತೆ ಎಂದಿನಂತೆ ನೀರಿನಲ್ಲಿ ನಿಧಾನವಾಗಿ ಜಾರಿತು. ಹತ್ತಿಯ ಚೀಲ ನೀರನ್ನು ಹೀರಿಕೊಂಡು ಹೆಚ್ಚು ಭಾರವಾಯಿತು. ಕತ್ತೆಗೆ ನಿಜವಾದ ಪಾಠ ಕಲಿಯಿತು. ಈ ಕಥೆಯಿಂದ ನಮಗೆ ಬುದ್ಧಿವಂತಿಕೆ ದೋಷದಾಯಕವಾಗಿರಬಹುದು ಮತ್ತು ಏಡಿತನದಿಂದ ಏನೂ ಲಾಭವಾಗದು ಎಂಬ ನೀತಿಯನ್ನು ಕಲಿಯಬಹುದು. ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.